ನೌಕರರಿಗೆ ಕೈಕೊಟ್ಟ ರಾಜ್ಯ ಸರ್ಕಾರ, ಕೊಟ್ಟ ಮಾತು ತಪ್ಪಿದ್ದಕ್ಕೆ ತೀವ್ರ ಆಕ್ರೋಶ. ಸಮೀಕ್ಷೆಗೆ ಮನೆ ಮನೆ ಅಲೆದವರಿಗೆ ಭಾರೀ ಅನ್ಯಾಯ. ಒಂದು ಕೈಯಲ್ಲಿ ಪೆನ್ನು, ಪೇಪರ್, ಪುಸ್ತಕ, ಬಗಲಿಗೊಂದು ಚೀಲ, ತಲೆಗೊಂದು ಟೋಪಿ, ಕಣ್ಣಿಗೊಂದು ಕನ್ನಡಕ, ಇನ್ನೊಂದು ಕೈಯಲ್ಲಿ ಮೊಬೈಲ್ ಹಿಡಿದು ಒಂಟಿ ಪಿಶಾಚಿಯಂತೆ ಬೀದಿ ಬೀದಿ, ಗಲ್ಲಿ ಗಲ್ಲಿ, ಊರು ಕೇರಿ ಸುತ್ತಿ ಕಿತ್ತು ಹೋದ ಚಪ್ಪಲಿ, ಬಿಸಿಲಲ್ಲಿ ಬಸವಳಿದು ಬಳಲಿ ಬೆಂಡಾದ ದೇಹ, ಮೊಬೈಲ್ ನೋಡಿ ನೋಡಿ ನಿಸ್ತೇಜವಾದ ಕಾಂತಿಹೀನ ಕಣ್ಣುಗಳು, ಬಾಡಿದ ಮುಖ, ಇಷ್ಟಾದರೂ ಶ್ರಮಕ್ಕೆ ದಕ್ಕದ ಬೆಲೆ. ಗಣತಿದಾರರ ಗೋಳು ಕೇಳುವವರ್ಯಾರು? ಹೌದು, ರಾಜ್ಯದಲ್ಲಿ ನಡೆದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಮನೆ ಮನೆ ಅಲೆದವರಿಗೆ ಸರ್ಕಾರ ಅನ್ಯಾಯ ಮಾಡಿದೆ. ಸಮೀಕ್ಷೆ ಮಾಡುವ ಪ್ರತಿ ಮನೆಗೆ ನೂರು ರೂಪಾಯಿ ಗೌರವಧನ ಕೊಡುವುದಾಗಿ ಹೇಳಿದ್ದ ಸರ್ಕಾರವೀಗ ವರಸೆ ಬದಲಿಸಿದೆ. ಒಬ್ಬರು ಅಥವಾ ಇಬ್ಬರಿರುವ ಮನೆಗೆ ತಲಾ ಐವತ್ತು ರೂಪಾಯಿ ಹಾಗೂ ಮೂವರು ಸದಸ್ಯರಿಗಿಂತ ಹೆಚ್ಚಿರುವ ಮನೆಗಷ್ಟೇ ನೂರು ರೂಪಾಯಿ ಗೌರವಧನ ಕೊಡುವುದಾಗಿ ಈಗ ಆದೇಶ ಹೊರಡಿಸಿದೆ. ಸರ್ಕಾರದ ಇಬ್ಬಗೆ ನೀತಿಗೆ ಸರ್ಕಾರಿ ನೌಕರರ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದ್ದು, ನುಡಿದಂತೆ ಪ್ರತಿ ಮನೆಗೆ ನೂರು ರೂಪಾಯಿ ಕೊಡಲೇಬೇಕು ಎಂದು ಆಗ್ರಹಿಸಿದ್ದಾರೆ. ಹಿಂದುಳಿದ ಆಯೋಗದಿಂದ ಕೈಗೊಂಡಿದ್ದ ಜಾತಿ ಸಮೀಕ್ಷೆಯಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಸಮೀಕ್ಷಾದಾರರು ಪಾಲ್ಗೊಂಡಿದ್ದರು. ಈಗ ಅವರಿಗೆ ಪಾವತಿ ಮಾಡಲು ನೂರ ಇಪ್ಪತ್ತೇಳು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಆದರೆ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವ ಸಮೀಕ್ಷಾದಾರರಿಗೆ ತಲಾ ಐದು ಸಾವಿರ ರೂಪಾಯಿ ಜೊತೆಗೆ ಪ್ರತಿ ಮನೆಗೆ ನೂರು ರೂಪಾಯಿ ಹಾಗೂ ಮೇಲ್ವಿಚಾರಕರಿಗೆ ಹತ್ತು ಸಾವಿರ ರೂಪಾಯಿ ಗೌರವಧನ ಕೊಡುವುದಾಗಿ ಆರಂಭದಲ್ಲಿ ಆದೇಶ ಹೊರಡಿಸಿತ್ತು. ಆದರೀಗ ಗೌರವಧನ ವಿತರಣೆಗೆ ಮೂರು ಷರತ್ತುಗಳನ್ನು ವಿಧಿಸಿದೆ. ಜಿಬಿಎ ಹೊರತುಪಡಿಸಿ ರಾಜ್ಯಾದ್ಯಂತ ಒಂದು ಕೋಟಿ ನಲವತ್ತಾರು ಲಕ್ಷದ ನಲವತ್ತೆಂಟು ಸಾವಿರದ ಐವತ್ಮೂರು ಮನೆಗಳ ಸಮೀಕ್ಷೆ ನಡೆಸಿದ್ದು, ನೂರ ಇಪ್ಪತ್ತೇಳು ಕೋಟಿಗೂ ಹೆಚ್ಚು ಅನುದಾನ ಬಿಡುಗಡೆ ಮಾಡಿದೆ. ಆಯಾ ಜಿಲ್ಲಾವಾರು ವಿವರ ಬಿಡುಗಡೆ ಮಾಡಿದ್ದು, ಅನುದಾನ ಹಂಚಿಕೆ ಹೊಣೆಯನ್ನ ಆಯಾ ಜಿಲ್ಲಾಧಿಕಾರಿಗಳಿಗೆ ವಹಿಸಲಾಗಿದೆ. ಸಮೀಕ್ಷೆಯಲ್ಲಿ ಒಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಮಂದಿ ಭಾಗಿಯಾಗಿದ್ದರು ಎಂದು ಹಿಂದುಳಿದ ಆಯೋಗ ಮಾಹಿತಿ ಬಿಡುಗಡೆ ಮಾಡಿದೆ. ಆಯೋಗ ಕೊಟ್ಟಿರುವ ಮಾಹಿತಿ ಅನ್ವಯ ರಾಜ್ಯಾದ್ಯಂತ ಒಂದು ಕೋಟಿ ನಲವತ್ತಾರು ಲಕ್ಷದ ನಲವತ್ತೆಂಟು ಸಾವಿರದ ಐವತ್ಮೂರು ಮನೆಗಳ ಸಮೀಕ್ಷೆಯಾಗಿದೆ. ಇದರಲ್ಲಿ ಒಬ್ಬರು ಮತ್ತು ಇಬ್ಬರಿರುವ ಮನೆಗಳ ಸಂಖ್ಯೆ ಮೂವತ್ತೇಳು ಲಕ್ಷಕ್ಕೂ ಹೆಚ್ಚಿದೆ. ಮೂವರು ಮತ್ತು ಅದಕ್ಕಿಂತ ಹೆಚ್ಚಿರುವ ಮನೆಗಳು ಸರಿಸುಮಾರು ಒಂದು ಕೋಟಿಗೂ ಹೆಚ್ಚಿವೆ. ಒಬ್ಬರು ಮತ್ತು ಇಬ್ಬರಿರುವ ಮನೆಗಳಿಗೆ ತಲಾ ಮನೆಗೆ ಐವತ್ತು ರೂನಂತೆ ಹದಿನೆಂಟು ಲಕ್ಷಕ್ಕೂ ಹೆಚ್ಚು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದೆ. ಅದೇ ರೀತಿ ಮೂವರು ಮತ್ತು ಅದಕ್ಕಿಂತ ಜಾಸ್ತಿ ಸದಸ್ಯರಿರುವ ತಲಾ ಮನೆಗೆ ನೂರು ರೂಪಾಯಿ ಗೌರವಧನ ಕೊಡಲು ಸರಿಸುಮಾರು ನೂರ ಒಂಬತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದೆ.
ನೂರು ರು ಬದಲಿಗೆ ಐವತ್ತು ರು ಗೌರವಧನ ಕೊಡುತ್ತಿರುವುದಕ್ಕೆ ಸರ್ಕಾರಿ ನೌಕರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸದಸ್ಯರ ಸಂಖ್ಯೆ ಕಡಿಮೆ ಇರುವ ಕಾರಣಕ್ಕೆ ಗೌರವಧನ ಮೊತ್ತ ಕಡಿಮೆ ಮಾಡಿರುವುದು ಸರಿಯಲ್ಲ. ಆರೋಗ್ಯ ಸಮಸ್ಯೆ, ವಯಸ್ಸಾದವರಿಗೆ ತಾವಿರುವ ಪ್ರದೇಶದಿಂದ ದೂರದ ಪ್ರದೇಶಕ್ಕೆ ಸಮೀಕ್ಷೆಗೆ ನಿಯೋಜನೆ ಮಾಡಲಾಗಿದೆ. ಅಲ್ಲದೆ ಡಬಲ್ ಡ್ಯೂಟಿ ಮಾಡಿಸಿಕೊಳ್ಳಲಾಗಿದೆ. ಹಾಗಿದ್ದರೆ ಹೆಚ್ಚುವರಿ ಕೆಲಸಕ್ಕೆ ಹೆಚ್ಚುವರಿ ಹಣವನ್ನು ಸರ್ಕಾರ ಕೊಡುತ್ತದೆಯೇ ಎಂದು ನೌಕರರು ಪ್ರಶ್ನಿಸಿದ್ದಾರೆ. ಗೌರವಧನ ವಿತರಣೆಗೆ ಸರ್ಕಾರದ ಷರತ್ತುಗಳೇನು? ಒಬ್ಬರು ಮತ್ತು ಇಬ್ಬರು ಸದಸ್ಯರಿರುವ ಮನೆ ಸಮೀಕ್ಷೆಗೆ ಐವತ್ತು ರೂಪಾಯಿ ಹಾಗೂ ಮೂರಕ್ಕಿಂತ ಹೆಚ್ಚು ಸದಸ್ಯರಿರುವ ಮನೆ ಸಮೀಕ್ಷೆಗೆ ತಲಾ ನೂರು ರೂಪಾಯಿ ಪಾವತಿಸಬೇಕು. ಇಡಿಸಿಎಸ್ನಿಂದ ಪಡೆದಿರುವ ಸಮೀಕ್ಷಾದಾರರ ಹೆಸರು ಮತ್ತು ಅವರಿಗೆ ಪಾವತಿಸಬೇಕಾಗಿರುವ ಮೊತ್ತದ ವಿವರ ಜಿಲ್ಲಾವಾರು ಪ್ರತ್ಯೇಕವಾಗಿ ಕೊಡಿ. ಅನುದಾನ ಹಾಗೂ ವೆಚ್ಚದ ವಿವರಗಳನ್ನು ಪ್ರತ್ಯೇಕವಾಗಿ ನಿರ್ವಹಿಸಿ ಭರಿಸಿದ ನಂತರ ಹಣ ವಿನಿಯೋಗ ಪ್ರಮಾಣಪತ್ರ ಆಯೋಗಕ್ಕೆ ಸಲ್ಲಿಸಬೇಕು. ಎಲ್ಲ ವೆಚ್ಚವನ್ನು ಸಮೀಕ್ಷೆಯ ಉದ್ದೇಶಕ್ಕಾಗಿ ಬಿಡುಗಡೆಯಾಗಿರುವ ಅನುದಾನದಿಂದ ಭರಿಸುವುದು. ಸರ್ಕಾರ ಮೊದಲು ಹೇಳಿದ್ದೇನು? ಮೂಲ ಸಂಭಾವನೆಯಾಗಿ ಐದು ಸಾವಿರ ರೂಪಾಯಿ ಪಾವತಿ, ಪ್ರತಿ ಮನೆ ಅಥವಾ ಪ್ರತಿ ಕುಟುಂಬಕ್ಕೆ ಹೆಚ್ಚುವರಿ ನೂರು ರೂಪಾಯಿ ಪಾವತಿ. ಸಮೀಕ್ಷೆಗೆ ತಪ್ಪಿಸಿಕೊಂಡರೆ ಸೇವೆಯಿಂದ ಸಸ್ಪೆಂಡ್ ಮಾಡಿ ಎಫ್ಐಆರ್ ದಾಖಲು. ಸರ್ಕಾರ ಈಗ ಹೇಳುತ್ತಿರುವುದೇನು? ಮೂಲ ಸಂಭಾವನೆಯಾಗಿ ಐದು ಸಾವಿರ ರೂಪಾಯಿ ಪಾವತಿ, ಒಬ್ಬರು ಅಥವಾ ಇಬ್ಬರಿರುವ ತಲಾ ಮನೆಗೆ ಐವತ್ತು ರೂಪಾಯಿ ಪಾವತಿ, ಮೂವರು ಅಥವಾ ಅದಕ್ಕಿಂತ ಹೆಚ್ಚು ಸದಸ್ಯರಿರುವ ಮನೆಗೆ ನೂರು ರೂಪಾಯಿ ಪಾವತಿ. ಸರ್ಕಾರಿ ನೌಕರರ ಸಂಘದ ಆಗ್ರಹವೇನು? ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಕುಟುಂಬ ಗಣತಿ ಕಾರ್ಯವು ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗಿ ಅಕ್ಟೋಬರ್ ಮೂವತ್ತೊಂದರವರೆಗೆ ಮುಂದುವರೆದಿದ್ದು, ಗಣತಿ ಕಾರ್ಯದಲ್ಲಿ ನಿಯೋಜನೆಗೊಂಡಿದ್ದ ರಾಜ್ಯದ ಅಧಿಕಾರಿ ಅಥವಾ ನೌಕರರು ಅನೇಕ ಸಮಸ್ಯೆ ಅಥವಾ ಸವಾಲುಗಳು ಹಾಗೂ ಕಷ್ಟಗಳ ಮಧ್ಯೆಯೂ ಗಣತಿ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿರುತ್ತಾರೆ. ಆಯೋಗವು ಪ್ರತಿ ಮನೆಯ ಗಣತಿ ಕಾರ್ಯಕ್ಕೆ ನೂರು ರೂಪಾಯಿ ಸಮೀಕ್ಷಾ ಸಂಭಾವನೆ ನೀಡಲು ತಿಳಿಸಿರುತ್ತದೆ. ಗಣತಿ ಕಾರ್ಯಕ್ಕೆ ನಿಯೋಜನೆಗೊಂಡ ಪ್ರತಿ ನೌಕರರಿಗೆ ಕುಟುಂಬಗಳ ಸಂಖ್ಯೆಯನ್ನ ಹಂಚಿಕೆ ಮಾಡಲಾಗಿರುತ್ತದೆ. ಹಾಗೆಯೇ ಅಂತಹ ಕುಟುಂಬಗಳ ಗಣತಿ ಕಾರ್ಯದ ಜೊತೆಗೆ ಮಾಹಿತಿ ನಿರಾಕರಿಸಿದ ಕುಟುಂಬಗಳು, ಖಾಲಿ ಮನೆಗಳು ಹಾಗೂ ಇತರ ಯುಎಚ್ಐಡಿ ಸಂಖ್ಯೆಗಳ ಗಣತಿ ಕಾರ್ಯವನ್ನು ಸಹ ಮಾಡಿರುತ್ತದೆ. ಆದ್ದರಿಂದ ಸಮೀಕ್ಷಾ ಕುಟುಂಬಗಳ ಜೊತೆಗೆ ಮಾಹಿತಿ ನಿರಾಕರಿಸಿದ ಕುಟುಂಬಗಳು, ಖಾಲಿ ಮನೆಗಳು ಹಾಗೂ ಇತರೆ ಯುಎಚ್ಐಡಿ ಗಣತಿ ಸಂಖ್ಯೆಗಳನ್ನು ಸಹ ಒಟ್ಟು ಸಮೀಕ್ಷೆ ಸಂಖ್ಯೆ ಎಂದು ಪರಿಗಣಿಸಿ ಗಣತಿದಾರರು ನಿರ್ವಹಿಸಿರುವ ಒಟ್ಟು ಸಂಖ್ಯೆಯಷ್ಟು ಮನೆಗಳ ಸಂಭಾವನೆಯನ್ನು ವಿಳಂಬಕ್ಕೆ ಅವಕಾಶ ನೀಡದೆ ಮಂಜೂರು ಮಾಡುವಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮನವಿ ಪತ್ರ ಬರೆದಿದೆ. ಒಟ್ಟಾರೆಯಾಗಿ ಈ ಕುರಿತು ರಾಜ್ಯ ಸರ್ಕಾರ ಏನು ಮುಂದಿನ ದಿನಗಳಲ್ಲಿ ತೀರ್ಮಾನ ಕೈಗೊಳ್ಳುತ್ತದೆ ಎಂದು ಕಾದು ನೋಡಬೇಕಾಗಿದೆ.